ಕರ್ನಾಟಕದ ಜನತೆಗೆ ಚಂದ್ರೋದಯ ಕನ್ನಡ ಚಾನೆಲ್ಗೆ ಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ, ಸಹಾಯ ಸಹಕಾರ ಇರಲಿ ಬಂಧುಗಳೇ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮೊಳೆ ಗ್ರಾಮದ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕಿನಲ್ಲಿ ಗ್ರಾಹಕರಿಗಾಗಿ ಅರಿವು ಕಾರ್ಯಕ್ರಮ ಜರುಗಿತು. ಈ ಅರಿವು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಹೀಗೆ ವಿವಿಧ ಯೋಜನೆಗಳ ಕುರಿತು ಬ್ಯಾಂಕಿನ ಸಭಾಂಗಣದಲ್ಲಿ ಸಿಬ್ಬಂದಿ ವರ್ಗದವರು ಗ್ರಾಹಕರಲ್ಲಿ ಅರಿವು ಮೂಡಿಸಿದರು. ಮೊಳೆ ಶಾಖೆಯ ಪ್ರಬಂಧಕರಾದ ಪ್ರಮೋದ್ ತಳವಾರ್ಕರ್ ಅವರು ಮಾತನಾಡಿ, ಮೊಳೆ ಶಾಖೆಯಲ್ಲಿ 16,000 ಖಾತೆದಾರರಿದ್ದು, ಅದರಲ್ಲಿ 10,000 ಖಾತೆದಾರರು ವಿಮೆ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಇನ್ನುಳಿದ 6,000 ಖಾತೆದಾರರು ವಿಮೆ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಗ್ರಾಹಕರಲ್ಲಿ ಮನವಿ ಮಾಡಿದರು. ಈ ಯೋಜನೆಯ ಫಲಾನುಭವಿಗಳಾದ ವಿಷ್ಣು ಕಾಳೇಲಿ, ಸಿದ್ದಾರೂಢ್ ಹನುಮರೆಡ್ಡಿ, ಭೋಪಾಲ್ ಕೌಲ್ಗಿ, ಸಾವಿತ್ರಿ ಮಠದ್, ಭಾಗ್ಯಶ್ರೀ ಸತ್ಯಪ್ಪ ಕಡ್ಕೋಳ್, ಮಾಯಪ್ಪ ಗೇಂಡ್ ಉಪಸ್ಥಿತರಿದ್ದರು. ಅದೇ ರೀತಿ ಗ್ರಾಮದ ಗಣ್ಯರಾದ BY Huddar, Gajanan Erandoli, Siddappa Kannale, Vittal Halloli, Bahubali Topgi ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸ್ನೇಹಿತರೆ, ಎಲ್ಲರೂ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಈ ಸುದ್ದಿಯನ್ನು ಶೇರ್ ಮಾಡಿ. ಸುದ್ದಿಗಾಗಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕ ಸಾಧಿಸಿ 9535284510, 9113607008ಗೆ ಸಂಪರ್ಕ ಮಾಡಿ.